ತಮಸೋ ಮಾ ಜ್ಯೋತಿರ್ಗಮಯ
ಕನ್ನಡ ಕವಿ ಬಿ ಎಸ್ ಕಟ್ಟಿ ಅವರಿಗೆ.
ಮೃತ್ಯೋರ್ಮಾ
ದೀಪದ ಬೆಳಕು ಬೀರ್ತು. ಕೆರೆಯನ್ನು ಬಳಿಸಿ ಮೊಸರನ್ನು ಕುಡಿಸಲು ಎಲ್ಲರೂ ಒಂದು ಕನ್ನಡ ದೀಪ ಹಚ್ಚಿ ಮಾಂಗಲ್ಯ ಗೀತೆ ಹಾಡೆವು ಎನ್ನುತ್ತಾರೆ ಕವಿ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಾಡು ನಾಡು ದೇಶಭಕ್ತಿ ಗೀತೆಯಲ್ಲಿ ಗಣೇಶ, ನಂದಿನಿ, ಆರತಿ ಇವರೆಲ್ಲ ಕೊಟ್ಟು ಪ್ರೋತ್ಸಾಹಿಸಿದಂತ ನಮ್ಮ ಮಹೇಶ್. ಈಗ.
ಎಲ್ಲ ಧೀಮಂತ ವ್ಯಕ್ತಿಗಳನ್ನು ಕೂಡ ಒಂದೊಂದು ಶಾಲೆಯಲ್ಲಿ ಪರಿಚಯಿಸ್ತಾ, ಅವರ ಮುಖೇನ ಅವರ ಆದರ್ಶಗಳನ್ನ ಬೆಳೆಸ್ತಾ, ಮಕ್ಕಳಲ್ಲಿರ್ತಕ್ಕಂತಹ ಒಂದು ದೇಶ ಪ್ರೇಮ, ಒಂದು ನಾಡು ಪ್ರೇಮವನ್ನ ಕಟ್ಟತಕ್ಕಂಥ ಕಾಯಕಕ್ಕೆ ಈ ಒಂದು ಕಾರ್ಯಕ್ರಮ ನಾಂದಿಯಾಗೋದ್ರ ಮುಖೇನ ಒಂದು ಉತ್ತಮ ಕಾರ್ಯಕ್ರಮವನ್ನ ನಮ್ಮ ಶ್ರೀಕಾಂತ್ ಸರ್ ಅವರು ತಮ್ಮ ಈ ಒಂದು ತಾಲೂಕಿನ ಕ್ರಿಯಾಶೀಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಕುಂದುಗುರ್ತಿ ಮಂಜುನಾಥ್ ಅವರು ಹೇಳಿದ್ರು, ಎಲ್ಲ ಹಳ್ಳಿಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಶಾಲೆಗಳಲ್ಲಿ ಹೊಸ ಹೊಸ ಒಂದು ಮೇಧಾವಿ ವ್ಯಕ್ತಿಗಳನ್ನ, ಮೇರು ವ್ಯಕ್ತಿಗಳನ್ನ ತಂದು ಅವರ ಮುಖೇನ ಕನ್ನಡದ ಕಟ್ಟಕ್ಕಂತ ಕಾಯಕಕ್ಕೆ ನಾವು ಮುಂದಾಗ್ತೀವಿ ಅಂತಕ್ಕಂಥ ಮಾತು ಅವ್ರು ಏನ್ ಕೊಟ್ಟಿದ್ದಾರೆ, ಅದೇ ನಿಟ್ಟಿನಲ್ಲಿ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಅಂತ ಆಶಿಸ್ತಾ, ಜೊತೆಗೆ ನಾಡೋಜ ಮಹೇಶ್ ಜೋಶಿ ಸರ್ ಅವರು, ನೀವು ಬಹುಶಃ.
ಶಾಲೆಯಲ್ಲಿ ಎಲ್ಲಾದ್ರೂ ಕನ್ನಡ ಅವ್ರ ಮಕ್ಕಳು ಮನೆ ಅಭ್ಯಾಸನ ಶಾಲೆಯಲ್ಲಿ ಕಲಿತ್ರೆ ಪೆನಾಲ್ಟಿ ಹಾಕಿರೋಂತಹ ಉದಾಹರಣೆಗಳು ಇದಾವೆ. ಅಂತಹ ಒಂದು ಸಂದರ್ಭ ಇರತಕ್ಕಂತಹ ನಮ್ಮ ಗಡಿನಾಡ ತಾಲೂಕು, ಗಡಿಗೆ ಹೊಂದಿಕೊಂಡಿರ್ತಕ್ಕಂಥ ತಾಲೂಕಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಕನ್ನಡ ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ಆಯೋಜಿಸಿರೋದಕ್ಕಾಗಿ ಕನ್ನಡ ಸರಸ್ವತಿ ಕಾನ್ವೆಂಟ್ ಶಾಲೆಯವರೆಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾನು ಬಹು ಶೇಕಡ ನೂರರಷ್ಟು ಕನ್ನಡದಲ್ಲೇ ಮಾತಾಡ್ತೇನೆ ಹೊರತು ಯಾವುದೇ ಬೇರೆ ಭಾಷೆಯಲ್ಲಿ ನಾನು ಮಾತಾಡ್ತಾ ಇಲ್ಲ. ನಾನು ವಿದ್ಯಾರ್ಥಿಗಳನ್ನ ಜಾಸ್ತಿ ಹೊತ್ತು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಮೋಸ್ಟ್ಲಿ ಮಾತಾಡಿ ಯಾವುದೇ ಭಾಷೆನ ಕಲೀರಿ, ಭಾಷೆಗಳ ದ್ವೇಷಗಳಾಗ್ಬೇಡ್ರಿ. ನೀವು ಯಾವುದೇ ಭಾಷೆನ ಪ್ರೀತಿಸಿ, ಅದು ತಪ್ಪಲ್ಲ. ನಾವ್ ಯಾಕಂದ್ರೆ ಇವತ್ತು ಗ್ಲೋಬಲೈಸೇಷನ್, ಬೇರೆ ಬೇರೆ ತಂತ್ರಜ್ಞಾನ ಇರ್ಬೋದು, ಬೇರೆ ಬೇರೆ ಫೀಲ್ಡ್ಗಳಲ್ಲಿ ನಾವು ಪೈಪೋಟಿಗಳನ್ನ ಎದುರಿಸಬೇಕಾದ ಅನಿವಾರ್ಯತೆಯಲ್ಲಿ ನಾವಿದ್ದೀವಿ. ಬ- ಆ ಹಿನ್ನೆಲೆಯಲ್ಲಿ ನಾವು ಎಲ್ಲ ಭಾಷೆಯನ್ನ ಹಂಗ ಹಾಗಂತ ನಾವು ಏನು ನಮ್ಗೆ ಸಂಪೂರ್ಣವಾಗಿ ನಮ್ಗೆ ಇವತ್ತು ಈ ಕಾರಣಕ್ಕೆ ಕೀಳಾಗಿ ಕಾಣೋದು ಬೇಡ. ನಮ್ಮ ಪ್ರಥಮಾದ್ಯತೆ ಏನಾಗಿ ಇದ್ರೂ ಅದು ಕನ್ನಡ ಭಾಷೆಗೆ ಇರ್ಲಿ. ನಾವು ಬೇರೆ ಯಾವುದೇ, ನೀವು ಬೇಕಾದ್ರೆ ಯಾವುದೇ ಭಾಷೆಗಳಲ್ಲಿ ಕನ್ವರ್ಸೇಷನ್ ಮಾಡಿ, ಅದು ತಪ್ಪಲ್ಲ. ಆದ್ರೆ ನಮ್ಗೆ.
ಕೊರಗನ ಕೋಳಿ ನುಂಗಿತ್ತ.
ಆಡು ಆನೆಯ ನುಂಗಿ, ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಯಾಕೆ ಕೇಳಿದ್ದೀರಾ? ಆ ಹಾಗಾದ್ರೆ ಶರೀಫರ ಬಗ್ಗೆ ಹೇಳಬೇಕು ಅಂದರೆ ಅವರು ಉರ್ದುದಲ್ಲೂ ಬರೆದಿದ್ದಾರೆ, ಕನ್ನಡದಲ್ಲೂ ಬರೆದಿದ್ದಾರೆ. ಧರ್ಮ ಅಂತ ಹೇಳಿದಿರ್ತಕ್ಕಂಥ ಅವರು ಸಂತ ಶಿಶುನಾಳ ಶರೀಫ್, ಕರ್ನಾಟಕದ ಕಬೀರ ಅನ್ನಿಸಿಕೊಂಡಂಥವ್ರು. ಅವ್ರದ್ದು ಒಂದು ಉರ್ದು ಮತ್ತೆ ಕನ್ನಡ ಹಾಡನ್ನ ಹೇಳಿ ಆಮೇಲೆ ನನ್ನ ಮಾತನ್ನ ಇನ್ನ. ನಾಬಿ ಖುದಾ ಕಾ ಯಾದ್ ಮೊಹಮ್ಮದ್, ಭೇದ ಸಮಜನಾ ಯಾನ್ ಮತ್ ये दो बाजते बामण जंगम, ये दो बाजते बामण जंगम, ये दोनों आदम का जद मोहम्मद। ಇವತ್ತು ಈ ವರ್ಷಕ್ಕೆ ನೂರ ತೊಂಬತ್ತೆಂಟು ವರ್ಷ ಆಯಿತು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶರೀಫರು ಹುಟ್ಟಿ ಇನ್ನೂರು ವರ್ಷ ಆಗುತ್ತೆ. ಮನುಷ್ಯನನ್ನಾಗಿ ಮಾಡಿದಂತಹ ಮೊಟ್ಟ ಮೊದಲನೆಯ ಮೊಹಮ್ಮದಿಯ ಕವಿ ಸಂತ ಶಿಶುನಾಳ ಶರೀಫರು. ಕೋಡಗನ ಕೋಳಿ ನುಂಗಿತ್ತಂತಕ್ಕಂಥದ್ದು, ಹೋಗುತ್ತಿಹುದು ಸೋರುತ್ತಿಹುದು ಮನೆ ಮಾಳಿಗೆ ಅಂತಕ್ಕಂಥದ್ದು ಅನೇಕ ತತ್ವ ಪದಗಳನ್ನ ಬರೆದಿದ್ದಾರೆ. ಶರೀಫರ ಜೀವನದಲ್ಲಿ ಅನೇಕ ಘಟನೆಗಳು ನಡೆಯುತ್ತೆ. ಬಗಲಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಯಾರೋ ಒಬ್ಬ ಕೇಳ್ತಾನೆ, ಅಲ್ಲಪ್ಪ, ಕಾಲಲ್ಲಿ ಹಾಕೊಳ್ತಕ್ಕಂತಹ ಚಪ್ಪಲಿನ ನೀನು ಬಗಲಲ್ಲಿ ಇಟ್ಕೊಂಡು ಹೋಗ್ತಾ ಇದೆಯಲ್ಲ, ನಮ್ಮ ಗುರುಗಳು ಇರ್ತಕ್ಕಂತಹ ಜಾಗ ಇದು ಗುಡಿಗೆ ಸಮಾನವಾಗಿರ್ತಕ್ಕಂಥ, ಮಸೀದಿಗೆ ಸಮಾನವಾಗಿರ್ತಕ್ಕಂಥ. ಯಾರಾದ್ರೂ ಮಸೀದಿಗೆ ಅಥವಾ ಗುಡಿಗೆ ಚಪ್ಪಲಿಗಳನ್ನ ರಾಮಾಯಣ, ಮಹಾಭಾರತ, ಭಾಗವತ, ದೇವಿ ಪುರಾಣ ಇವುಗಳ ಆಧಾರಿತವಾಗಿರ್ತಕ್ಕಂತಹ ತತ್ವ ಪದಗಳನ್ನ ಬರೀತಾರೆ. ಎಲ್ಲಕ್ಕಿಂತ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಮನುಷ್ಯ ಮನುಷ್ಯನ ಹೊಂದಾಣಿಕೆ, ಮನುಷ್ಯ ಮನುಷ್ಯನಲ್ಲಿರ್ತಕ್ಕಂತಹ ಪ್ರೀತಿ, ಮನುಷ್ಯ ಮನುಷ್ಯನಲ್ಲಿರ್ತಕ್ಕಂತಹ ಗೌರವ ಅನ್ನೋದನ್ನ ತೋರಿಸ್ತಾರೆ.
ಹಾಗಾಗಿ ಸಂತ ಶಿಶುನಾಳ ಶರೀಫರು ಇವತ್ತುವರೆಗೂ ಸಹಿತ ಬಹಳ ಪ್ರಮುಖರಾಗ್ತಾರೆ ಈ ಕರ್ನಾಟಕದಿಂದ. ಸಿ ಎನ್ ಆರ್ ರಾವ್ ಅವರು ಬಂದಿರತಕ್ಕಂಥದ್ದು ಕರ್ನಾಟಕದಿಂದ, ತಾವು ಸಹಿತ ಬಂದಿರೋದು ಕರ್ನಾಟಕದಿಂದ. ಹಾಗಾಗಿ ಈ ಮನುಷ್ಯ ಮನುಷ್ಯರಲ್ಲಿರ್ತಕ್ಕಂಥ ನಂಬಿಕೆ, ಮನುಷ್ಯ ಮನುಷ್ಯರಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರಾಗ್ತಕ್ಕಂಥ ವಿಶ್ವೇಶ್ವರಯ್ಯನವರು ಮಾಡಿರ್ತಕ್ಕಂಥ ಸೇವೆ, ಸಿ ಎನ್ ಆರ್ ರಾವ್ ಮಾಡಿರ್ತಕ್ಕಂಥ ಸೇವೆ.